ಎಲ್ಲ ಹೆಣ್ಮಕ್ಳ ಬಗ್ಗೆ, ಅದರಲ್ಲೂ sumalatha ಅವ್ರ ಬಗ್ಗೆ ಬಹಳ ಗೌರವ ಇಟ್ಕೊಂಡಿರ್ತಕ್ಕಂಥ, ನಾನು ಬೇಕೋ ಬೇಡೋ ನಮಗೆ ಬಹಳ ಬೇಕಾಗಿರ್ತಕ್ಕಂಥ ಸ್ನೇಹಿತ ಅಂಬರೀಷ್ ಅವರ ಧರ್ಮಪತ್ನಿ. ಅವರು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಏನೂ ಆಗದೇ ಇದ್ರು ಸಹಿತ ಅರೆ ತಿಳುವಳಿಕೆಯಿಂದ ಮುಖ್ಯಮಂತ್ರಿ ಕರೆಸಿ ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಮುಖ್ಯಮಂತ್ರಿ ಮೇಲೆ ಅವರು ಆವೇಶ ತೋರಿಸ್ತಾ ಇದ್ರೆ, ನಾನು ಈಗಲೂ ಹೇಳ್ತೀನಿ, ಅವರು ಅವರ ಒರಿಜಿನಲ್ಲು ಅವರು ನಾಯ್ಡು ಜನಾಂಗದವರು. ನಾನು ಗೌಡ್ತಿ ಗೌಡ್ತಿ ಅಂದ್ರೆ ಯಾವ ಥರ ಗೌಡ್ತಿ ನನಗೆ ಅರ್ಥ ಇಲ್ಲ, ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು. ಅಂಬರೀಷ್ ಅವ್ರನ್ನ ಮದುವೆ ಆಗಿದ್ದಾರೆ ಸತ್ಯ, ನನಗೆ ಗೌರವ ಇದೆ, ನಾನೆಲ್ಲ ಮುಖಂಡರುಗಳಿಗೂ ಕೇಳ್ತೀನಿ, ಇದನ್ನ ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ. ಏನು ನಡೀದೇ ಇದ್ರೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಚಾರ್ಜಸ್ ಮಾಡ್ತಾ ಇದ್ರೆ ಒಬ್ಬಳು ಅಭ್ಯರ್ಥಿ, ನಾವೆಲ್ಲ ಕೈ ಕಟ್ಕೊಂಡು ಕೂತ್ಕೋಬೇಕಾ? ನಾನು ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅವರಲ್ಲೂ ಕೈ ಮುಗಿದು ಕೇಳ್ಕೊತೀನಿ. ಮಂಡ್ಯ ಜಿಲ್ಲೆಯಲ್ಲಿ ಓಟ್ ಕೇಳಿ ಓಟ್ ಕೊಡೋರು ಜನ ಇದ್ದಾರೆ, ಸತ್ಯ ಹೇಳಿ, ಸುಳ್ಳು ಕೇಳಬೇಕು? ಎಲ್ಲ ನಾನು ಗೌಡ್ತಿ ಗೌಡ್ತಿ ಅಂತ ಹೇಳಿ
ಸರ್, ಒಂದು ಹೆಣ್ಣು ಯಾವ ಜಾತಿನಾರು ಆಗಿರಲಿ, ಒಂದು ಗಂಡು ಯಾವ ಜಾತಿನಾರು ಆಗಿರಲಿ, ಒಂದು ಹೆಣ್ಣು ಒಂದು ಗಂಡನ ಕೈ ಹಿಡಿದ ಮೇಲೆ ಆ ಹೆಣ್ಣು ಗಂಡಿನ ಜಾತಿಗೆ ಅನ್ವಯ ಆಗಲ್ವಾ ಸರ್?
ಅದು ಅಂತರ್ಜಾತಿ.
ಸರ್, ಒಂದು ಹೆಣ್ಣು ಒಂದು ಗಂಡನ ಕೈ ಹಿಡಿದ ಮೇಲೆ ಮದುವೆ ಆದಮೇಲೆ ಆ ಹೆಣ್ಣು ಗಂಡಿನ ಜಾತಿಗೆ ಅನ್ವಯ ಆಗಲ್ವಾ ನಮ್ಮ ಹಿಂದೂ ಧರ್ಮ?
ನನಗೆ ಗೊತ್ತಿಲ್ಲ, ಅದು ಹೇಳಿ ಅವರು. ನಾನು ಗೌಡ್ತಿ ಗೌಡನ ಮದುವೆ ಆಗಿದ್ದೀನಿ, ಅಂಬರೀಷ್ ಉತ್ತಮ ಅಂತ ಒಕ್ಕಲಿಗರು ಗೌಡ, ಅಂಬರೀಷ್ ಅವ್ರನ್ನ ಮದುವೆ ಆದ್ಮೇಲೆ ನಾನು ಗೌಡ್ತಿ ಆಗಿದ್ದೀನಿ ಅಂತ ಹೇಳಿ.
ಸರ್, ಯಾವುದೇ ಒಂದು ಹೆಣ್ಣು ಒಂದು ಗಂಡನ ಮನೆಗೆ ಹೋದ್ಮೇಲೆ ಆ ಜಾತಿಗೆ ಕನ್ವರ್ಟ್ ಆಯ್ತದೆ ಅದು.
ಅಲ್ಲ, ಅದು ನಿಮ್ಮ ವ್ಯಾಖ್ಯಾನ. ನಾನು ತಿಳಿದ ಮಟ್ಟಿಗೆ ಅದು ಅಂತರ್ಜಾತಿ ಆಗುತ್ತೆ, ಅಂತರ್ಜಾತಿ ಆಗುತ್ತೆ, ಜಾತಿ ಬದಲಾವಣೆ ಆಗಲ್ಲ.
ಅವಾಗ ಗೌಡ್ರು ಮಾತಾಡುವಾಗ ಯಾರು ಮಾತಾಡಂಗಿಲ್ಲ, ಯಾರು ಮಾತಾಡಂಗಿಲ್ಲ.
ಸರ್, ಅಂಬರೀಷ್ ಅವ್ರು ಬದುಕಿರೋವರೆಗೂ ಜಾತಿ ವಿಚಾರ ಇತ್ತು, ಹೀಗೆ ಸರ್ ಇದು.
ಈಗ ತಾನೇ ಇವ್ರು ರಾಜಕೀಯಕ್ಕೆ ಬಂದಿರೋದು, ಅದಕ್ಕೋಸ್ಕರ. ಇವ್ರು ರಾಜಕೀಯಕ್ಕೆ ಬಂದಿರಲಿಲ್ಲ. ರಾಜಕೀಯಕ್ಕೆ ಬಂದಿದ್ರೆ ನಾವೇನು ಅಂಬರೀಷ್ ಅವ್ರಿಗೆ ಎದುರ್ಕೊಂಡಿರ್ತಿರ್ಲಿಲ್ಲ. ಅಂಬರೀಷ್ ಅವ್ರಿಗೆ ಚುನಾವಣೆನೇ ಎದುರುಗಡೆ ನಿಂತಿದ್ದು ನಾವು. ನಾನು ಈಗಲೂ ಸಹಿತ ನನಗೆ ಪ್ರತಿಭಟನೆ ಮಾಡ್ತಕ್ಕಂಥವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅಂಬರೀಷ್ ಅವ್ರ ಬಗ್ಗೆ ದೊಡ್ಡ ಚರ್ಚೆ ಆಗಲಿ ಮಂಡ್ಯ ಜಿಲ್ಲೆನಲ್ಲಿ, ಏನು ಮಾಡಿದ್ದಾರೆ ಅನ್ನೋದು, ಅವ್ರು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ನೋದು ಚರ್ಚೆಗೆ ಬರಬೇಕು. ಅವ್ರು ಚೆನ್ನಾಗಿ ಮಾಡಿದ್ರೆ ಜನ ಅವ್ರ ಪರ ಓಟ್ ಕೊಡ್ಲಿ. ಈಕೆ ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅಗೌರವ ಇಲ್ಲ. 20 ವರ್ಷಗಳ ಕಾಲ, 25 ವರ್ಷಗಳ ಕಾಲ ಅಂಬರೀಷ್ ಅವರು ರಾಜಕೀಯದಲ್ಲಿದ್ದಾಗ ಜನದ ಕಷ್ಟ ಸುಖ ಕೇಳ್ಬೋದಾಗಿತ್ತಲ್ಲ. ದಿಢೀರ್ನ ಎಲ್ಲಿಂದಲೇ ಬಂದು ಚುನಾವಣೆಗೆ ನಿಂತಿಲ್ಲ. ರಾಜಕೀಯದರ ಮಲ್ಲೇ ಇದ್ದು ಮಂಡ್ಯ ಜಿಲ್ಲೆ ಜನ ಎಲ್ಲ ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸಿ ಉತ್ತುಂಗ ಶಿಖರಕ್ಕೆ ತಗೊಂಡೋಗಿದ್ದಂಥ ಕಾಲದಲ್ಲಿ ಒಂದು ದಿವಸ ಬಡವನ ಬಗ್ಗೆ, ಮಂಡ್ಯ ಬಡವನ ಬಗ್ಗೆ ಮಾತನಾಡದೇ ಇರ್ತಕ್ಕಂಥ sumalatha ಅವರು ಈಗ ಏಕ್ ತುಂಬ ಹೆಂಗ್ ಬಂದ್ ಮಾಡ್ತಾ ಇದ್ದಾರೆ
ಸರ್, ಇದರಿಂದ ಯಾವ್ದಾರು ಷಡ್ಯಂತ್ರ ಆಯ್ತಾ ಅಂತ ಏನಾದ್ರು ಗೊತ್ತು?
ನನಗೆ ಗೊತ್ತಿಲ್ಲ. ಈಗೇನಾಗಿದೆ ಅಂದ್ರೆ, ಈ ನಾಯ್ಡುರವ್ರುಗಳೆಲ್ಲ ಮಂಡ್ಯದ ಬೆಂಗಳೂರಿನಲ್ಲಿ ಎಲ್ಲ ಕಡೆಯಲ್ಲೂ ಧಾವಿಸ್ಕೊಂಡ್ಬಿಟ್ಟಿದ್ದಾರೆ.
ಇಂಪ್ರೂವ್ಮೆಂಟ್ ಆಗ್ಬಿಟ್ಟವ.
ಇವತ್ತು ರಾಕ್ಲೈನ್ ವೆಂಕಟೇಶ್ ಅವರು ನಾಯ್ಡು ಜನಾಂಗಕ್ಕೆ ಸೇರಿದರು. ಅವ್ರ ಕಾಂಟ್ರಿಬ್ಯೂಷನ್ ಏನಿದೆ ಮಂಡ್ಯಕ್ಕೆ?
ಇದೇ ದರ್ಶನ್ ರವರು ಅವ್ರ ಪಿಕ್ಚರ್ ಬಹಳ ಒಳ್ಳೆ ಸ್ನೇಹಿತರು ನನಗೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವರು ಈಗ ಉದಾಹರಣೆ ಬೇರೆ ಬೇರೆ ಕೆಲವರು ಶಿವರಾಜ್ ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ರವರು, ಅವ್ರಿಗಿನ್ನ ಯಾರು ಇವರು ನಟರಲ್ಲ. ಇವತ್ತು ಸುಧಾ ಇವರು ನಮ್ಮ ಇನ್ನೊಬ್ರು ಇದ್ದಾರಲ್ಲ,
ಯಶ್.
ಯಶ್ ಅಲ್ಲ,
Sudeep.
Sudeep ಅವರು. ನಾವು ಚಲನಚಿತ್ರದಲ್ಲಿ ನಟನೆ ಮಾಡೋರಾಗೆ ಉಳ್ಕತ್ತೀವಿ ಹೊರತು ಒಬ್ರು ಪರ ರಾಜಕೀಯಕ್ಕೆ ಬರೋದಿಲ್ಲ ಅಂತ ಮಾತು ಹೇಳ್ತಾರೆ. ಇವರು ಒಂದು ನಮ್ಮ ಒಕ್ಕಲಿಗ ಜನಾಂಗದ ವಿರುದ್ಧ ಆಂದೋಲನ ಮಾಡ್ಕೊಂಡು ಇವತ್ತು ಈ ನಾಯ್ಡು ಅವರು ಮಂಡ್ಯವನ್ನ ನಾಯ್ಡು ಮಯ ಮಾಡ್ಲಿಕ್ಕೆ ಹೊರಟಿರೋದನ್ನು ನಾವು ಸಹಿಸೋದಿಲ್ಲ.
sumalatha ಅವರು ಹೇಳ್ತಾರೆ, ಎದುರಾಳಿ ನನ್ನ ಹತ್ರ ಹಣ ಇಲ್ಲ.
Thank you sir.
ಮೊನ್ನೆ ಅವರು ನಾಮಿನೇಷನ್ ಫೈಲ್ ಮಾಡ್ತಕ್ಕಂಥ ಕಾಲದಲ್ಲಿ ಎಷ್ಟು ರೂಪಾಯಿ ಕೊಟ್ಟಿದ್ರು ಅಂತಕ್ಕಂಥದ್ದು ನಮ್ಮ ಹತ್ರ ಮಾಹಿತಿ ಇದೆ ಅಂದೆ
ಸರ್, ಒಟ್ಟಾರೆ ಚುನಾವಣೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್. ಈ ಚುನಾವಣೆ ಈಗ ಉದಾಹರಣೆಗೆ ನಾವು ನಾಗಮಂಗಲದಲ್ಲಿ ಇದ್ದೀವಿ. ನಾಗಮಂಗಲ ಚುನಾವಣೆ ನಿನ್ನಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ನಾನು ಕಾಲಿಡ್ದು ಕೇಳ್ತಾ ಇದ್ದೀನಿ, ಬುದ್ಧಿವಂತರಾಗಬೇಕು ನೀವು. ಮಂಡ್ಯ ಜಿಲ್ಲೆಯ ಜನ ನಾಗಮಂಗಲದಿಂದಲೇ ಪ್ರಾರಂಭ ಆಗಲಿ ಇದು. ನಾಗಮಂಗಲದಿಂದ ಸಿನಿಮಾದವ್ರನ್ನ ಓಡಿಸ್ಬೇಕು, ನಮಗೆ ವಿಧಿ ಇಲ್ಲ. ಅದೇ ವಿಚಾರದಲ್ಲಿ ನಿಖಿಲ್ ಕುಮಾರಸ್ವಾಮಿನೂ ಸಹಿತ ಮುಂದೆ ಸಿನಿಮಾ ಮಾಡಿಕೊಡ್ದು, ಬರೀ ಸಕ್ರಿಯವಾಗಿ ರಾಜಕಾರಣನೇ ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡಿ ಮುಂದಕ್ಕೆ ಬಿಟ್ಟಿದ್ದೀವಿ. ಅಲ್ಲ, ನಮಗೆ ಹೆದರಿಕೆನೂ ಇಲ್ಲ. ಚುನಾವಣೆ ಪ್ರಾರಂಭ ನಿನ್ನಿಂದ ಮಾಡಿದ್ದೀವಿ ನಾವು. ಚುನಾವಣೆ ಎದುರಿಸ್ತೀವಿ, ಚುನಾವಣೆ ಮಾಡಿ ತೋರಿಸ್ತೀವಿ. ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಜನರ ನಾಡಿ ಮಿಡಿತನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು ನಾವು. ಈ ಚುನಾವಣೆಯಲ್ಲಿ sumalatha ಅವ್ರಿಗೋ, ದರ್ಶನ್ ರವ್ರಿಗೋ, ಯಶ್ರವ್ರಿಗೋ ಯಾರೋ ಬರ್ತಾರೆ ಅಂತ ನಾವು ಹೆದರ್ಕೊಂಡು ಚುನಾವಣೆ ಮಾಡ್ತಾ ಇಲ್ಲ. ಬಟ್ ಇವ್ರ ಕಾಂಟ್ರಿಬ್ಯೂಷನ್ ಏನು? ಈಗ ನನ್ನ ಪ್ರಶ್ನೆ sumalatha ಅವರಿಗೆ, ಬಹಳ ಚೆನ್ನಾಗಿ ಮಾತಾಡ್ತಾರೆ, ವಾಗ್ಮಿ ಇದ್ದಾರೆ. ಅವ್ರು ಬುದ್ಧಿವಂತರಾಗಿದ್ರೆ 15 ವರ್ಷದಲ್ಲೇ ರಾಜಕೀಯಕ್ಕೆ ಬಂದು ಅಂಬರೀಷ್ ಅವ್ರನ್ನ ಕರ್ಕೊಂಬಂದು ನೋಡಿ ಜನಗಳ ಸೇವೆ ಮಾಡ್ಬೇಕು ಹಿಂಗೆ ಬನ್ನಿ ಅಂತ ಹೇಳ್ಬೋದಾಗಿತ್ತಲ್ಲ. ಆಲಪ್ಪ ಶೆಡನ್ನು ಎದ್ದು ಬಿಟ್ಟು ಮೇಲಕ್ಕೆ ನಾನೀಗ ಮಾಡ್ತಾ ಇದ್ದೀನಿ ಅಂತಂದ್ರೆ ಏನಾದ್ರು ಅರ್ಥ? ಏನ್ ಜನ ದಡ್ರ ಮಂಡ್ಯ ಜಿಲ್ಲೆ ಜನ?
ಮತ್ತೆ ನೀವು ಇಷ್ಟೆಲ್ಲ ಇಟ್ಕೊಂಡು ಕೂಡ CM Kumaraswamy ಅವರು ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಇಷ್ಟೊಂಥರ ತಲೆ ಕೆಡಿಸ್ಕೊಂಡಿದ್ದಾರಲ್ಲ, ಯಾಕೆ ಸರ್?
ನಾವು ಯಾರು ತಲೆ ಕೆಡಿಸ್ಕೊಂಡಿಲ್ಲ. ನಿಮಗೆ ಗೊತ್ತಿದೆ ವೆಂಕಟೇಶ್, ನಾಗಮಂಗಲದಲ್ಲಿ ನಿನ್ನಿಂದ ಚುನಾವಣೆ ಸ್ಟಾರ್ಟ್ ಮಾಡಿದ್ದೀವಿ. ಮಾಡಿದ್ವ ನಾವು ನಿನ್ನಿಂದ ನಿನ್ನೆವರೆಗೂ ನಿನ್ನಿಂದ ಸ್ಟಾರ್ಟ್ ಮಾಡಿದ್ವಿ. ಬರಕ್ಕೆ ಹೇಳಿ, ಓಟ್ ಯಾವ ಬೀಳ್ತೇವೆ, ಯಾರ ಕಡೆಗೆ ಬೀಳ್ತೇವೆ ತೋರಿಸ್ತೀವಿ.
Okay sir.